ನೀನು 18 ಇಯರ್ಸ್ ಬರ್ಡೇ ಕಾರ್ ತೆಗೆಸ್ಕೊ ಡ್ಯಾಡಿ ಕೈಯಲ್ಲಿ. ಯಾವ ಕಾರ್ ತೆಗೆಸ್ಕೊಂತೀಯಾ?
ಬುಗಾಟಿ.
ಯಾವ್ದು ಬೇಕು ನಿಂಗೆ?
ಇದು.
ಫಸ್ಟ್ ಒನ್ನಾ? ಇದು ಯಾರ್ದು ಬರ್ಡೇ ಗಿಫ್ಟು?
ಇದು.
ಅಮ್ಮದು. ಹಾಯ್ ಹಲೋ ವೀಕ್ಷಕರೇ, welcome back to another vlog. ಹೇಗಿದ್ದೀರಾ ಎಲ್ಲರೂ? ನಾನು ಆರಾಮಾಗಿದ್ದೀನಿ. So almost a month of break ತೊಗೊಂಡಿದ್ದೀನಿ because I went to Ladakh. ಅಲ್ಲಿಂದ ಬಂದಮೇಲೆ I needed some time, ಮದುವೆ ಅದು ಇದು ಎಲ್ಲ ಇತ್ತು. ಬಟ್ ಡಿವಿನ್ ಕನ್ನಡನಲ್ಲಿ ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಬರ್ತಿದೆ. I hope you are watching. And also ಈ ವ್ಲಾಗ್ ಏನಂತ ಹೇಳಿದ್ರೆ, ಅದ್ದಿ ಬರ್ಡೇ ಆಯಿತು 23 ನವೆಂಬರ್. ನಾನು ಇವಾಗ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಬರ್ಡೇ ಮುಂಚೆ ಏನೆಲ್ಲ ಗಿಫ್ಟ್ಸ್ ಬಂದಿತ್ತು ಅದ್ದಿಗೆ ಅಂತ, ಈ ಸತಿ ಅಂತೂ ಭರ್ಜರಿ ಗಿಫ್ಟ್ಸ್ ಬಂದಿದೆ. ಇದು ಫಸ್ಟ್ ಗಿಫ್ಟ್ ಅವ್ರ ಡ್ಯಾಡಿ ಕಡೆಯಿಂದ. ಸೈಕಲ್ ಹಳೆ ತುಂಬಾ ಚಿಕ್ಕದಾಗ್ಬಿಟ್ಟಿತ್ತು ಅವನಿಗೆ. ಅದ್ದಿ is growing taller and taller day by day ಅಲ್ಲ, ಮಿನಿಟ್ ಬೈ ಮಿನಿಟ್ ಅಂತಲೇ ಹೇಳ್ಬೋದು. ಸೊ ಎಲ್ಲಿಂದ ಆರ್ಡರ್ ಮಾಡಿದ್ವಿ ಸೈಕಲ್ ಅನ್ನೋದು ಹೇಳ್ತೀನಿ, ಬನ್ನಿ. ಸೊ ಹೊಸ ಸೈಕಲ್ ನೋಡೋಕೆ ಸಿಕ್ಕಾಪಟ್ಟೆ ದೊಡ್ಡದಾಗಿದೆ ಈ ಸೈಕಲ್. ಆ್ಯಕ್ಚುಲಿ ಯಾರಿಗಿದು ಸೈಕಲ್ ಅದ್ದಿ? ಏನಕ್ಕೆ ನಿಂಗೆ ಸೈಕಲ್ಲು? ಯಾರು ಕೊಡಿಸ್ತಾ ಇರೋದು?
ಡ್ಯಾಡಿ ಅಲ್ಲಿ ರಿಪೇರಿ ಮಾಡೋನು.
ಏನಕ್ಕೆ ಕೊಡಿಸ್ತಾ ಇರೋದು ನಿಂಗೆ ಸೈಕಲ್ಲು?
ನನ್ನ ಬರ್ಡೇಗೆ.
ಹಾಂ, ಹಂಗೇಳು. ಅದ್ದಿ ಬರ್ಡೇ ಗಿಫ್ಟ್ ಡ್ಯಾಡಿ ಕಡೆಯಿಂದ ಸೈಕಲ್.
ನಿನ್ನ ಇದು ನೋಡ್ತೀರಲ್ಲ, 23 November.
23 November ಅಂದರೆ ಸೈಕಲ್ ಬಂತಲ್ಲ.
8 19 November.
ಅದ್ದಿ ನಿಂಗೆ ಈ ಸತಿ ಕಾಸ್ಟ್ಲಿ ಗಿಫ್ಟು ಬರ್ಡೇಗೆ ನಂಗಿಂತ.
ಆಲನ್ ಕೀ ಕೊಟ್ಟವನೆ ನಾವು ಬಾಕ್ಸಲ್ಲಿ.
ಹಾಂ.
ಬಾಕ್ಸ್ ಎಲ್ಲ ಇದ್ದದ್ದು.
ಇವತ್ತು ಆ ದೀಪುಗೆ ದೀಪುಗೆ ಅಸಿಸ್ಟೆಂಟ್, ಡಿವಿಗೆ ಅಸಿಸ್ಟೆಂಟು ಇವನು.
ಇದಲ್ಲ ಬಾಕ್ಸಲ್ಲಿ.
ಮೊದಲೇನೂ ಇಲ್ಲ.
ಏನಂತೆ, ಏನು ಕೀ ಅಂತ ಇದ್ದಿ? ಅಲನ್ ಕೀನಾ? ಏನು ಕೇಳಿ ನೀನು?
ಯಾವ್ದು?
ನಂಗೊಂದು ಸೈಕಲ್ ಕೊಡ್ಸ್ರೋ.
ನಿನ್ನ ಸೈಕಲ್ ನಿನ್ನ ದುಡ್ಡು, ನಮ್ಗೆ ದುಡ್ಡು ಇರ್ಬೇಕು ತಾನೆ.
ನಿನ್ನ ಹತ್ರ ಅಲ್ಲ, ನನ್ನ ಗಂಡ ಹತ್ರ ಇದೆ.
ಡ್ಯಾಡಿಗೊಂದು ಸ್ವಲ್ಪ ಇದೆ, ವೇಸ್ಟ್ ಆಯಿತು ದುಡ್ಡು.
ದುಡ್ಡು ವೇಸ್ಟ್ ಆಯ್ತಾ?
ಮಾರಲ್ ವೇಸ್ಟ್.
ಸೈಕಲ್ ಕೊಡ್ಸಿ ದುಡ್ಡೆಲ್ಲ ವೇಸ್ಟ್ ಆಯಿತು. ನೋಡ್ಬೇಬಿ, ಅವ್ನು ಹೆಂಗೆ ಹೇಳ್ತಾವನೆ, ದುಡ್ಡೆಲ್ಲ ವೇಸ್ಟ್ ಮಾಡೋದಂತೆ ಸೈಕಲ್ ಕೊಡಿಸಿ.
ಏ ಇಲ್ಲ, ಅಲ್ಲಿ ಸ್ವಲ್ಪ ದೋಸೆ ಅಲ್ಲ, ಅಲ್ಲಿ ಖಾಲಿನೇ ಮಾಡಿಲ್ಲ.
ಈ ಕಡೆ ಬಾ. ನೀನು 18 ಇಯರ್ಸ್ ಬರ್ಡೇ ಕಾರ್ ತೆಗೆಸ್ಕೊ ಡ್ಯಾಡಿ ಕೈಯಲ್ಲಿ.
18 years.
ನಿನ್ಗೆ ಇವಾಗ 7 ಇಯರ್ ಬರ್ತಡೇ ಅಲ್ಲ, 18 ಇಯರ್ಸ್ ಬರ್ತಡೇಗೆ ಕಾರ್ ತೆಗೆಸ್ಕೊ. ಯಾವ ಕಾರ್ ತೆಗೆಸ್ಕೊಂತೀಯ?
1 8 8.
18.
ಹಾಂ.
ಯಾವ ಕಾರ್ ತೆಗೆಸ್ಕೊಂತೀಯಾ?
ಬುಗಾಟಿ.
ರೆಡಿ ಇರು ಬೇಬಿ.
ಏನು ರೆಡಿ ಇರೋದು?
ಅವ್ನು ಬುಗಾಟಿ ಕೊಡ್ಸೋಕ್ಕೆ 18 ಇಯರ್ಸ್ಗೆ.
18 ಇಯರ್ಸ್ ಇವಾಗಲ್ಲ, ನಾನು ಇವಾಗ 7 ಇಯರ್ಸ್.
ಅಷ್ಟ್ರಲ್ಲಿ ರೆಡಿ ಆಗ್ಬೇಕು ತಾನೆ. ಬುಗಾಟಿ ಕೊಡ್ಸೋದಂತ ಏನದೇನು ಕಡಲೆಪುರಿ ಕೊಡ್ಸೋ ಥರನಾ?
ನನ್ನ ಅಯ್ಯಯ್ಯ, ನನ್ನ 6 ಇಯರ್ಸ್, ನಾನು 6 ಇಯರ್ಸ್, 7 ಇಯರ್ಸ್.
ಇವಾಗ 7 ಆಗ್ತಾ ಇದೆಯಾ?
ಪ್ಲೀಸ್ ಅನ್ನು ಅಷ್ಟು ಇಯರ್ಸ್ ಇವಾಗ.
6 ಇವಾಗ.
ಅದು
ವೈಟ್. ಇದು ಆ್ಯಕ್ಚುಲಿ ಡೆಕೆತ್ಲಾನಲ್ಲಿ ನಾವು ಬುಕ್ ಮಾಡಿದ ಸೈಕಲ್ನ ಮನೆಗೆ ಡೆಲಿವರಿ ಕೊಟ್ಟರು. ಆ್ಯಂಡ್ ಈ ಪೆಡಲ್ ಒಂದು ಹಾಕಿಲ್ಲ. ಆ್ಯಂಡ್
ಅಲ್ಲೇ ಹೋಗಿ ತೊಗೊಂಬರಂಗಿದ್ರೆ ಈ ಕೆಲ್ಸಗಳೆಲ್ಲ ಇರಲ್ಲ, ಅದೆಲ್ಲ ಅವರೇ ಮಾಡಿಬಿಡ್ತಾರೆ.
ಈ ಪೆಡಲ್ ಒಂದು ಹಾಕಿಲ್ಲ. ಆಮೇಲೆ ತಿರ್ಗಾ
ಪೆಡಲ್ ಹಾಕಬೇಕು, ಸ್ಟ್ಯಾಂಡ್ ಹಾಕಬೇಕು, ಅದು ಹೆಲ್ಮೆಟ್ ಇದು ಟೈಟ್ ಮಾಡಬೇಕು, ಬೆಲ್ ಹಾಕಬೇಕು.
ಬೆಲ್ಲು. ಅಲ್ಲೇ ತರೋಣ ಅಂತ ಹೇಳಿದ್ರೆ ಕೇಳಿಸ್ಕೊಂಡಿಲ್ಲ.
ಬೆಲ್ಲ ಆಲ್ರೆಡಿ ಯಾಕ್ರಿ?
ಅಲ್ಲೇ ತರೋಣ ಅಂದರೆ ಕೇಳಿಸ್ಕೊಂಡಿಲ್ಲ ಇವರಿಬ್ರು. ಗಿಫ್ಟ್ ನಂಬರ್ 2.
ನಾನು ತಗೊಂತಾ ಇಲ್ಲ.
ಹಾಂ, ಈಗ ಚೆನ್ನಾಯ್ತಲ್ಲ ಈ ಕಲರು?
ಕಲರ್ ಬೇರೆ ಇದೇ ತಗೊಂಡಿದ್ದು ಅವನು.
Rolls Royce.
ಕಾರ ಬೇರೆ ಅಷ್ಟೇ.
ರೋಲ್ಸ್ ರಾಯ್ಸ್ ಆದ್ರೆ ನಾನು ಗ್ರೀನ್ ಕಲರ್ ತಗೊಂಡಿದ್ದು, ಆ ಕಲರ್ ಅಲ್ಲ. ಸ್ಕೂಟಿ.
ತಗೊಳ್ಳೋದು ಸ್ಕೂಟಿ.
ಯಾವುದು?
ಇವಾಗ ಏನಕ್ಕೆ ತೊಗೊತಾ ಇರೋದು ನೀನು? Birthday gift.
ಬರ್ಡೇಗೆ.
ಓ, Birthday gift.
ಬರ್ಡೇಗೆ ಇದು ಬೇಡಲ್ಲಿ.
ಎಷ್ಟು ಚೆನ್ನಾಯ್ತು ನೋಡ್ರಿ ಹ್ಯಾಂಗರ್ ಇದು, ಚಿಕ್ಕ ಚಿಕ್ಕದು. ಆ ಥರದ್ದು ಇದೆ ನಿನ್ನ ಹತ್ರ?
ಇಲ್ಲ, ಇಮಿಡಿಯೇಟ್ಲಿ ಅನ್ಬೇಡ.
ಒಳ್ಳೆ ಹಳೆಯ ಕಾರ್ ಥರ ಇದೆ ಅದು.
ನಾನು
ತಕ್ಷಣನೇ ಹೇಳ್ಬಾರ್ದಂತೆ ರೆಡಿ ನಾನು.
ನೋಡ್ತೀನಿ, ಇಮಿಡಿಯೇಟ್ಲಿ ತಗೊಳ್ಳಲ್ಲ. ಇದೇ ತಗೊಂಡ್ಬಿಡೋಣ.
ಅದು ಚೆನ್ನಾಗಿಲ್ಲ, ಅದು ಎಲ್ಲ ಆ್ಯಂಬುಲೆನ್ಸ್ ಥರ ಇದೆ.
ಪ್ಲೀಸ್, ಅದು ಆ್ಯಂಬುಲೆನ್ಸ್ ಅಲ್ಲ ನಿಂಗೆ.
ಅದೇನದು ಹೇಳು, ಅದೇನಂತ ಹೇಳು, ತಗೊಡ್ತೀನಿ.
ಏ ಇದಮ್ಮ ಇದು ಇದು
ಯಾರು ಕೊಡಿಲ್, ಏನು ನೋಡೋಣ.
ಏ, ಅದು ಆ್ಯಂಬುಲೆನ್ಸ್ ಅಲ್ಲ, ಅದು ಇದು ವೆಲ್ಫೈರ್ ರುದ್ರಾಗ ಇದು.
ಗೊತ್ತಿರಲಿ ಇವನಿಗೆ.
ನಂಗಿಲ್ಲ, ಪ್ಲೀಸ್ ಪ್ಲೀಸ್.
ನೋಡೋಣ, ಫಸ್ಟ್ ಕೊಡು, ಕೈ ಕೊಡು.
ಏ ಬರ ಇಲ್ಲಿ ಚಿನ್ನಿ,
ಇದೇನೋ ಚೆನ್ನಾಗೇ ಕಾಣಿಸ್ತಲ್ಲ.
ಏ ಪ್ಲೀಸ್.
ಇಟ್ಕೊಂಡಿರಿ ಇದು ನೋಡು.
ಚೆನ್ನಾಗಿಲ್ಲ, ಹಳೆ ಪೊಲೀಸ್ ಕಾರ್ತಾರೆ. ಇದು ಅಟ್ಲೀಸ್ಟ್ ಸಖತ್ತಾಗಿದೆ.
ಅಂಬಾಸಿಡರ್.
ಏ ಇದು ಎತ್ಕ ಎತ್ಕ ಎತ್ಕ.
ಅದಿದೆ ರೆಡಿ ಮನೇಲಲ್ಲಿ, ಬಟ್ ವರ್ಕ್ ಆಗಲ್ಲ.
ನಂಗಿಲ್ಲ.
ಮನೇಲಿದೆ ಇದು.
ಅದ್ರ ಬದಲು ಇದೇ ಎತ್ಕರೋ.
ಇಲ್ಲ, ರಿಮೋಟ್ ಕಂಟ್ರೋಲ್ ಕಾರ್ ತಗೊಂಡ್ಬೇಕಾ?
ರಿಮೋಟ್ ಕಾರ, ರಿಮೋಟ್ ಏನಿಲ್ಲ ಇದಕ್ಕೆ. ಕುಡಿಲಿ ಇದು.
ಅದೆಲ್ಲ ರಿಮೋಟ್ ಕಂಟ್ರೋಲ್ ಕಾರ್ ಸ್ಟಡಿ ಇಟ್ಟಿರೋದೆಲ್ಲ
ಇಲ್ಲ ಇದು ಕುಡಿಲಿ, ಇದು ಕೂಡ ಇದೆ.
ಇರುತ್ತೆ.
ಒಳಗಡೆ ಇಟ್ಟಿರ್ತಾನೆ.
ಬೆಟರ್ ಇದೆ ಅಲ್ಲಪ್ಪ, ಇದೇ ಬೆಟರ್. ಅದು ಇದೆಲ್ಲ ಒಂದೇ ರೇಟು.
ಇದು
ಏನದು ಇದು? ಯಾವುದು ಇದು? ಯಾವುದಿದು? ಏನಿದು?
ಇದು ಮಿಲಿಟ್ರಿ ಟ್ರಕ್ಕು.
ಹಾಂ, ನಿಂತು ಇದೆಲ್ಲ ಮಿಲ್ಟ್ರಿ ಟ್ರಕ್,
ಏ ಇಲ್ಲ, ಮಿಲಿಟ್ರಿ ಮಿಲಿಟ್ರಿ
ಎಮರ್ಜೆನ್ಸಿ ಟ್ರಕ್ ಅಂತ ಇದೆ.
ಮಿಲಿಟ್ರಿ ಏನೋ ಅಂತಾರೆ, ಮಿಲಿಟ್ರಿ ಇದು.
ಸರಿ, ಯಾವ್ದು ಬೇಕಿದ್ರಲ್ಲಿ?
ಆದ್ರೆ
ಯಾವ್ದು ಎತ್ಕೊಂತೀಯ?
ಎರಡೂ ಚೆನ್ನಾಗಿಲ್ಲ.
ಎಲ್ರು ಚೆನ್ನಾಗಿದೆ. ನಾನು ಇದು ಬಿಡ್ತೀನಿ, ಇದು ಎತ್ಕೊಳ್ಳ, ಇದು ಎತ್ಕೊಂಡು ಪ್ಲೀಸ್.
ಹಾಂ, ಡ್ಯಾಡಿಗೆ ವೀಡಿಯೋ ಕಾಲ್ ಮಾಡಿ ಕೇಳು. ಅವಾಗ ಡ್ಯಾಡಿ ಹೇಳ್ತಾರೆ ಯಾವ್ದು ಚೆನ್ನಾಗಿದೆ ಅಂತ.
ಇದು ಓಪನ್ ಆಗ್ಬೋದು, ಆಮೇಲೆ ಇದನ್ನು ಓಪನ್ ಆಗ್ಬೋದು.
ನಂಗೆ ಇದಿಷ್ಟ ಆಯ್ತು ಆ್ಯಕ್ಚುಲಿ.
ಏ ಇದನ್ನು ಓಪನ್ ಆಗ್ಬೋದು, ಇದನ್ನು ಓಪನ್ ಆಗ್ಬೋದು, ಇದನ್ನು ಓಪನ್ ಆಗ್ಬೋದು, ಇದನ್ನು ಓಪನ್ ಆಗ್ಬೋದು.
ಇಲ್ಲ ಬಂಗಾರು,
ಅಲ್ಲ, ನಿನ್ ಬರ್ಡೇ ಗಿಫ್ಟ್ ಇದು. ಓ ಮೈ ಗಾಡ್, ಕುಡಿಲಿ
ಹಾಂ, ಆಮೇಲೆ ಇದನ್ನು ಓಪನ್
ವೆಲ್ಫೈರ್. ಇದ್ಯಾಕೆ ಸ್ಟಿಕ್ಕರ್ ಎಲ್ಲ ಕಿತ್ತಾಕ್ಬಿಟ್ಟಿದ್ದೀರಾ ಅಷ್ಟೋದು?
ರುದ್ರಾಗ
ಅಲ್ಲಿ ಆ ಕಡೆ ತೆಗಿಯೋಕ್ಕಾಗಲ್ಲ ಡೋರ್ನ, ಅದಕ್ಕೆ ತೆಗ್ದಿರೋ ನಾನು.
ಹಾಂ,
ಅಲ್ಲಿ ಸ್ಟಿಕ್ಕರ್ ಹಾಕ್ಬಿಟ್ಟಿದ್ದ ಅವನು.
Daddy, I give you something.
Wow,
ಅದೇ ಸುಮ್ಮನೆ ಇರದ್ದಿ.
ಇದನ್ನು ತೆಗಿಬೋದಾ? ಈ ಡೋರು ಬಾರ ಏನು ಗುರು?
ಈ ಬ್ಯಾಕ್ ಡೋರು ತೆಗಿಬೋದು.
Mummy ತಿನ್ಲ?
ಒಂದು ನಿಮಿಷ ತಡ್ಕೋ, ಇದನ್ನು ತೆಗಿಬೋದು.
ಈ ಫ್ರಂಟ್ ಬಾನೆಟು ತೆಗಿಬೋದು ಅನ್ಸುತ್ತೆ. ಇಲ್ಲ,
ಹ್ಞೂ ಕಣೋ,
ಏ ತೆಗಿಬೋದು.
ಫ್ರಂಟ್ ಬಾನೆಟ್ ತೆಗಿಬೋದಾ ಇಲ್ಲಿ? ಓ ಮೈ ಗಾಡ್, ಈ ಬ್ಯಾಕ್ ಡೋರು
ಅದೇ ಬ್ಯಾಕ್ ಡೋರ್ ತೆಗೆದು ತೋರಿಸು ಡ್ಯಾಡಿಗೆ.
ಹಾ,
ಹಿಂಗೆ. ಬಾ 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 ಬಾ.
ರುದ್ರಾಗೂ ಇದೆ ಐತಲ್ಲ ಬ್ಲ್ಯಾಕ್ ಕಲರು.
ನೀನು ವೈಟ್ ಇಸ್ಕೊಂಡ ಅದಕ್ಕೆ
ಅಲ್ಲಿ ಇದ್ದಿದ್ದೆ ವೈಟು.
ನಂಗೆ
ಏನೋ ಮಾಡಪ್ಪ ಸಾಹುಕಾರ ಮಂದಿ. ಅಲ್ಲ, ಇದನ್ನು ದೊಡ್ಡವರಾದರೂ ನೋಡಿಲ್ಲ. ಹ್ಞೂ,
ಒಂದಂದ ಒಂದು ವೈಟು ನಂದ ಬ್ಲ್ಯಾಕ್.
ಆ ಗಾಡಿ ಹೆಸರು ನನಗೂ ಸರಿಯಾಗಿ ಫ್ಲ್ಯಾಶ್ ಆಗಿಲ್ಲ.
ವೆಲ್ಫೈರ್.
ವೆಲ್ಫೇರ್ ಅವನೇ ಹೇಳ್ದ,
ಅವ್ನಿಗೆಲ್ಲ ಕಾರ್ ಹೆಸರು ಗೊತ್ತು.
ಇಲ್ಲಿ ಫೈರ್ ಫೈರ್ ಇದೆ ಅಲ್ಲಿ, ವೆಲ್ ಫೈರ್ ತಾನೆ?
ಅವನೇ ಹೇಳ್ದ.
ಫೈರ್ ಅಲ್ವಾ ಅದು, ಆ ಥರ ಅಲ್ಲ.
The next day.
ಇದು ಪ್ಲೇನ್
ಇದೂ ಎಲಿಫೆಂಟೆ ಮಮ್ಮಿ.
ಸ್ವಲ್ಪ ಲುಕ್ ಐತಲ್ಲ.
ಹ್ಞೂ ಕೊಡ್ರಿ ಈಗ.
ಯಾರು ಪ್ಲೈನು? ಇದು ಪ್ಲೈನಾ?
ಹ್ಞೂ ಕ್ಲೇಮ್ ಬೇಡ.
ಪ್ಲೈನ್
ಯಾವ್ದು ಬೇಕು ನಿಂಗೆ?
ಇದು.
ಫಸ್ಟ್ ಒನ್ನಾ? ಇದು ಯಾರ್ದು ಬರ್ಡೇ ಗಿಫ್ಟು?
ಹೌದು.
ಅಮ್ಮದು. ಅಮ್ಮಗೆ ನಿಂಗೆ ಬರ್ಡೇ ಗಿಫ್ಟು. ಡ್ಯಾಡಿ ಸೈಕಲ್ಲು, ಅಪ್ಪ ನಿಂಗೆ, ಅಪ್ಪ ಅಮ್ಮ ಇಬ್ಬರದು.
ಇಲ್ಲ, ಅಪ್ಪ ಕೊಟ್ಟಿರ್ತಾನೆ ಬರ್ಡೇ ಗಿಫ್ಟ್ ಟಾಯ್.
ಹಾಂ ಅದೇ ಅಮ್ಮದಿದು.
Daddy cycle.
ಸರಿನಾ? ಹ್ಯಾಪಿನಾ? ಗೋಲ್ಡ್ ಕಡ.
ಹಿಂಗೆ ಹಾಕೊಂಡಿರ್ಲ ಎಷ್ಟು ದಿವಸದಿಂದ.
ಹಾಂ ಹಿಂಗೆ ಹಾಕೊಂಡು, ಹಾಂ
ಸ್ಕೂಲ್ಗೆ ಹಾಕೊಳ್ಳಲ್ಲ, ಸ್ಕೂಲ್ಗೆ ಹಾಕೊಳ್ಳಲ್ಲ.
ಮತ್ತೆ
ಕಡ
ಎಲ್ಲ ಹಾಕೊಂಡು ಹೋಗ್ತೀಯಾ?
ಮನೇಲಿ ಕಡ.
ಇದು ತುಂಬ ಕಾಸ್ಟ್ಲಿ ಕಡ, ಹಿಂಗೆಲ್ಲ ಆಚೆ ಹಾಕೊಂಡು ಆಚೆ ಹೋಗ್ಬಾರ್ದು, ನಿನ್ನ ಕಿಡ್ನಾಪ್ ಮಾಡಿಬಿಡ್ತಾರೆ.
ಓ,
ಸುಮ್ಮನೆ ನಿಂಗೆ ತಗೊಳ್ತಾರೆ ನಿನ್ನ ಮದುವೆಗಾಗಲಿ ಅಂತ,
ಆಹಾ, ಅದನ್ನೆಲ್ಲ ವಿಡಿಯೋ ಮಾಡ್ಬೇಡಮ್ಮ. ಏನ್ ಮಾಡ್ ಇಲ್ಲ ಪಪ್ಪಿ, ಆ ಮಕ್ಕಳ
ನಿನ್ನ ಮದುವೆಗೆ ಅಂತ. ಓಕೆನಾ? ಯಾ
ಮದ್ವೆಗೆ ಅಲ್ಲ, ಮದ್ವೆಗೂ ಎಲ್ಲಿ ಬೇಕಾದ್ರು.
ಶಶಿ ಮದ್ವೆಗೆ ಹಾಕೊಂಡು ಹೋಗ್ಬೋದಾ? ಬೇಡಪ್ಪ, ನಮ್ಮ ಮನೇಲಿ ಹಬ್ಬ ಎಲ್ಲ ಆಗ್ಬೋದು.
ನೋಡೋಣ, ಇನ್ವೆಸ್ಟ್ಮೆಂಟ್ ಅಷ್ಟೇ ಇದು.
ಸರಿ ಬಾ ಹೋಗೋಣ
ಏ, ಕ್ಯಾಶ್ ಕೊಡ್ಬೇಕಂತ
ದುಡ್ಡು ಡ್ಯಾಡಿ ಚೆನ್ನಾಗಿದೆ ಅಂತ ಹೇಳಿದ್ರು.
ಬಾ.
ಯಾಕೆ ಮಮ್ಮಿ ಅವ್ನು ಗೋಲ್ಡ್ ಕಡ ಹಾಕೊಂಡ್ಮೇಲೆ ಕಾಲ್ ಮೇಲೆ ಕಾಲೆಲ್ಲ ಹಾಕೊಂಡು ಕೂತ್ಕೊಂಡ್ಬಿಟ್ಟು ಅದೇ ಬಿಚ್ಚದನ್ನ
ಏನೇನೋ ಮಾಡ.
ಯಾಕೆ?
ಮತ್ತೆ ಹಂಗೆ ಹಾಕೊಂಡಿರ್ತೀಯ? ಅಪ್ಪ ಒಂದು ಕಾಸು ಕೊಡಬೇಕು.
ಏ, ಕಾಲ್ ಕೆಳಗಿಡು, ಬಟ್ಟೆ ಎಲ್ಲ ಗಲೀಜಾಗುತ್ತೆ.
ಕಾಲ್ ಕೆಳಗಡೆ ಇಡದ್ದಿ, ಬಟ್ಟೆ ಗಲೀಜಾಗುತ್ತೆ.
ಆಯ್ತು,
ಆ ಕಡೆ ಹೋಗು ನೋಡೋಣ ಹೆಂಗ್ ಕಾಣಿಸ್ತೀಯ ಅಂತ. ಡ್ಯಾಡಿಗೆ ವಿಡಿಯೋ ಕಳ್ಸೋಣ.
ಡ್ಯಾಡಿಗೆ ಕಳ್ಸು ಹಂಗೆ.
ಎಲ್ಲಿ ತೋರ್ಸು. ನಿಂತ್ಕೋ ಅದ್ದಿ, ಆಟ ಆಡಕ್ ಒಂದು 3-3 ಅವರ್ ಹೋಗ್ತೀಯಾ?
ಅದ್ದಿ ಒಂದು ಬಟ್ಟೆ ಹಾಕೊಳ್ಳೋಷ್ಟ್ರಲ್ಲಿ ಎಷ್ಟೊತ್ತು ಮಾಡ್ತಾನೆ ನೋಡು. ಒಂದು ಡ್ರೆಸ್ ಮಾತ್ರ ಹಾಕೊಳ್ಳುವಾಗ ಎಲ್ಲ ಆಗುತ್ತೆ. ನಿನ್ನ ಬರ್ಡೇಗೆ ಇದೇ ಡ್ರೆಸ್ ಫಿಕ್ಸ್.
ಇಲ್ಲ.
ಮತ್ತೆ?
No, that dress.
ಯಾವುದು? ಐ ಬೀಳ್ ಎತ್ತು ಕೆಳಗಡೆ ಎಲ್ಲ ಹಾಕ್ಬೇಡ, ತುಳಿತ್ಯಾ ಮತ್ತದನ್ನೇ. ಅದು ಬೀಳಿಸ್ತಾರ ಬಟ್ಟೆನೆಲ್ಲ. ಯಾವ ಡ್ರೆಸ್ ಬೇಕು ನಿಂಗೆ ಮತ್ತೆ?
ಅದ.
ಅದೇ ಡಿಯರ್ದ. ಅದು ಸ್ಕೂಲ್ಗೆ ಹಾಕೊಂಡು ಹೋಗು, ಇದು ಬರ್ತಡೆಗೆ ಮನೆಗೆ ಹಾಕೊಳ್ಳು. ಎರಡು ತಗೊಂತೀವಿ, ಸರಿನಾ? ಬೈ. ನಮ್ಮ ಅದ್ವೈತ್ ಸರ್ಗೆ ಫುಲ್ ಹೊಟ್ಟೆ ಹಸಿತಾ ಇದೆಯಂತೆ.
ಮಲ್ತೋಸ.
ಏನು ತೋರಿಸ್ಲಿ ಅಲ್ಲಿ? ಕೇಕ್ಸು. ಅದಕ್ಕೆ ಇವನ್ನ ಇಲ್ಲಿ ತಿನ್ನು ಅಂತ ಕರ್ಕೊಂಬಂದ್ವಿ. ಇನ್ನ ಬಿಲ್ಲು ಪೇ ಮಾಡಿಲ್ಲ ಪಾಪ ನಮ್ಮ ಹುಡುಗ ಕರ್ಕೊಂಬಂದ. ನಿನ್ನ ಬರ್ಡೇ ಶಾಪಿಂಗ್ ಮುಗೀತಾ?
ಚೆನ್ನಾಗಿಲ್ಲ.
ಸೊ ಇನ್ನೊಂದು ಟಾಯ್ ತೊಗೊಳಕ್ ಬಂದವನದ್ದಿ ನೆಕ್ಸ್ಟ್ ಡೇ. ಟಾಯ್ ಅಂಗಡಿಯವ್ರಿಗೆ ಒಳ್ಳೆ ಲಾಭ. ಇಷ್ಟೊಂದು ಟಾಯ್ಸ್ ಇಟ್ಟವನಪ್ಪ ಇವನಂತೂ. ದೀಪು, ನಿಂಗೆ ಯಾವ್ದನ ಬೇಕಾ? ನೀನು ನೋಡು, ನಿಮ್ಮ ಡ್ಯಾಡಿಗೆ ತೋರಿಸ್ಪಣ. ಯಾವ್ದು ಬೇಕು ನೋಡು. ಈ ಕಡೆ ಎಲ್ಲ ಇದು ಅಂಕಲ್, ಗಿಫ್ಟ್ ಕೊಡ್ತೀವಲ್ಲ ಮಕ್ಕಳಿಗೆ, ನಮ್ಮ ಗಿಫ್ಟಿಂಗಿಗೆ ಇದೆಲ್ಲ. ಅಂದರೆ ಗೇಮ್ಸ್ ಗೇಮ್ಸ್. ಇದು ಕಾರ್ಸು. ಇವತ್ತು ತಾತ ಗಿಫ್ಟ್.
Car car.
Oh my
Avengers Age of Ultron.
ಇದೇನು ಆ್ಯಂಬುಲೆನ್ಸಾ?
Thank you daddy, ಇದೇ ತಗೋತೀನಿ.
ಏನೋ ದೀಪು, ನೀನು ಹೇಳಿದ್ದೆ ತಗೊಂತವ್ ನಾನು.
Avengers cars.
ನಂಗೆ
ನಾನು ತಗೋತೀನಿ.
ಇಷ್ಟ ಆಯ್ತಾ?
ಅದು ಏನೋ ಇದೆ ಅದರಲ್ಲಿ. ಅಲ್ಲೋಡಲ್ಲ, ತಾತ ಏನೋ ಕೇಳ್ತಾವ ನೋಡಲ್ಲಿ.
ಹೇಳಲ್ಲಿ ಚಿನ್ನಿ.
ಈ ಕಾರ್ಗಳು ಬೇಡವಾ?
ತಾತ ದೊಡ್ಡ ಕಾರ್ ಹೇಳ್ತಾ ಇದ್ರೆ ಚಿಕ್ಕ ಚಿಕ್ಕ ಕಾರ್ ಕೇಳ್ತಾವ ಅವ್ನು. ಇವಾಗ ದೊಡ್ಡ ಕಾರ್ ಅಷ್ಟು ಇಷ್ಟನೇ ಪಡಲ್ಲ, ಚಿಕ್ಕ ಚಿಕ್ಕದು.
ಇದೆಲ್ಲ ಹಾಟ್ ವೀಲ್ಸ್. ಇದೇನು ಕ್ಯಾಪ್ಟನ್ ಅಮೆರಿಕದ? ಯಾವ್ದದು? Blue colour.
ಓಕೆನಾ ಇದೆ ನಿಮಗೆ? ಸ್ಪೈಡರ್ ಮ್ಯಾನ್ ಕಾರ್ ಇದು.
Iron Man car.
Actually ಅದು ಚೆನ್ನಾಗಿದಲ್ಲ ಎಲ್ಲ.
ಗೊತ್ತು, ಇದು ಸ್ಪೈಡರ್, ಇದು ಬ್ಯಾಟ್ ಮ್ಯಾನ್ದು. ಕಿಯಾನ್ಗೆ ಇದು, ಇದು, ಆಮೇಲೆ ಇದು, ಆಮೇಲೆ ಇದು.
ನಿನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಇರುತ್ತೆ.
ಇಷ್ಟನಾ?
ಅಷ್ಟೇನಾ? ಫೈನಲಾ? Very good, thank you Deepu. ಅದು ಹೆಂಗೋ ನೀನು ಹೇಳಿದ್ದು ಒಪ್ಕೊಂಬಿಟ್ಟ ಅವನು.
ಗೊತ್ತು ಅವ್ನಿಗೆ ಯಾವ್ದು ಇಷ್ಟ ಆಗುತ್ತೆ.
ಬರ್ಡೇಗೆ ರಿಟರ್ನ್ ಗಿಫ್ಟ್ಸ್ ಪ್ಯಾಕ್ ಮಾಡ್ತಾ ಇದ್ದೀವಿ.
ತೋರ್ಸು, ಎಲ್ಲ ತೋರ್ಸು, ಹೋಲ್ ಮನೆನ ತೋರ್ಸು.
ಸೊ ಇದು ಕಾರ್ಸ್ ತರಿಸಿದ್ದೀನಿ ನಾನು ಆ್ಯಕ್ಚುಲಿ. ಅದ್ದಿ ರಿಟರ್ನ್ ಗಿಫ್ಟ್ ಕಾರ್.
ಕಾರ್ ಇಲ್ಲೊಂದು ಕಾರ್ ಕೊಡಬೇಕು ಅಂದಿದ್ದ. ಸೊ ಕಾರು, ಅದರೊಟ್ಟಿಗೆ ಈ ಥರದೊಂದು ಪೆನ್ಸಿಲ್ ಬಾಕ್ಸ್ ವಿತ್ ಪೌಚ್ ಬರುತ್ತೆ ಈ ಥರ ಕ್ಯಾರಿ ಮಾಡೋಕ್ಕೆ. ಅದಕ್ಕೆ ಸ್ವಲ್ಪ ಚಾಕ್ಲೇಟ್ಸ್ ಹಾಕ್ಬಿಟ್ಟು ಈ ಥರ ಬ್ಯಾಗ್ಸಲ್ಲಿ ಇಡ್ತಾ ಇರೋದು. ಈ ಬ್ಯಾಗ್ ಆ್ಯಕ್ಚುಲಿ ಆರಾಮಾಗಿ ಕ್ಯಾರಿ ಮಾಡ್ಬೋದು ಆಚೆಗಡೆ. ಒಂದು 10 ಪೀಸ್ಗೆ 500 ಏನೋ ಆಯ್ತಿದ್ದು. ಪ್ಯಾಕ್ ಮಾಡ್ತಾ ಇದೀವಿ ಇವಾಗ. ಎಲ್ಲ ಮನೆಯೆಲ್ಲ ಫುಲ್ ಇದಾಗಿ ಹೋಗಿದೆ. ಇವ್ನಿಗೆ ಮಾತ್ರ ಏನು ಚಿಂತೆ ತೋರಿಸ್ತೀನಿ ತಡಿ, ತಿನ್ನೋ ಚಿಂತೆ.
ಇದೇನ್?